ಖಂಡಿತವಾಗ್ಲೂ ಹೀರೋಯಿನ್ ಆಗಿ ವರ್ಕ್ ಮಾಡೋದು ತುಂಬ ಈಸಿ ಸರ್. ನಾನು ಪ್ರೊಡ್ಯೂಸರ್ ಅಂತ ಪ್ರಮೋಷನ್ ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ. ಒಂದು ಹೊಸ ಡೆಸಿಗ್ನೇಷನ್. ಯಾವಾಗ ಪ್ರೊಡ್ಯೂಸರ್ ಅಂತ ನಾನು ಹೆಜ್ಜೆ ಇಟ್ನೋ, ನಾನು ಜಗಳ ಮಾಡದೇ ಇರುವಂಥ ವ್ಯಕ್ತಿಗಳೇ ಇಲ್ಲ ಅಂತ ಕಾಣಿಸುತ್ತೆ. ನಮ್ಮ ಟೀಮ್ ಅವ್ರನ್ನ ಕೇಳಿದ್ರೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಅಂದರೆ ಒಂದು ಒಂದಿಬ್ರು ಮೂರು ಜನ ಆರ್ಟಿಸ್ಟ್ ಅನ್ನೋದು ಬಿಟ್ಟರೆ, ಅಂದರೆ ಒಂದು ಸಲಿಗೆ ಇರಬಹುದು ಅಥವಾ ಇನ್ನೊಂದು ನಾವು ವರ್ಕ್ ಮಾಡಿಸ್ಲೇಬೇಕು ಅನ್ನುವಂಥ ಹಠ ಇರಬಹುದು. ಈ ಕಾರಣಕ್ಕೆ ನಾನು ಡೈರೆಕ್ಟರ್ ಜೊತೆ ಜಗಳ ಮಾಡಿದ್ದೀನಿ, ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಜಗಳ ಮಾಡಿದ್ದೀನಿ, ಎಷ್ಟೋ ಸಲ ನಮ್ಮ ಪ್ರೊಡ್ಯೂಸರ್ ಜೊತೆನಲ್ಲೇ ಜಗಳ ಮಾಡಿದ್ದೀನಿ. ಈ ಈ ರೀತಿಯಾಗಿ ಒಂದಷ್ಟು ವಿಷಯಗಳು ಬರುತ್ತೆ. ಯಾಕಂತಂದ್ರೆ ನಮಗೆ ಈ ಝೋನ್ನಲ್ಲಿ ಈ ಒಂದು ಕೆಲಸ ಆಗಬೇಕು ಅಂತ ಅಂದಾಗ ಆ ಕೆಲಸನ ನಾವು ಸಕ್ಸಸ್ಫುಲ್ ಆಗಿ ಮಾಡ್ಕೋಬೇಕಾಗಿರೋದು ಒಬ್ಬ ಪ್ರೊಡ್ಯೂಸರ್ ಸ್ಥಾನದಲ್ಲಿ ನಿಂತಿರೋರ್ ಕೆಲಸ ಆಗುತ್ತೆ. ಸೊ ನಾನು ನನ್ನ ಒಂದು ಜವಾಬ್ದಾರಿನ ನಾನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಫೈಟ್ಸ್ ಜಾಸ್ತಿ ಆಗಿದೆ, ಅಥವಾ ನನ್ನ ಮಾತು ಕೆಲವೊಂದ್ಸತಿ ಕರೆಕ್ಟ್ ಇರ್ಬೋದು, ಕೆಲವೊಂದ್ಸತಿ ಕರೆಕ್ಟ್ ಇಲ್ದೇನೂ ಇರ್ಬೋದು, ನಾ ಒಪ್ಕೊಳ್ತೀನಿ. ಬಟ್ ಆರ್ಟಿಸ್ಟ್ ಅಂತ ಬಂದಾಗ ನಾವಾಯ್ತು, ನಮ್ಮ ಕೆಲಸ ಆಯ್ತು, ಮೇಕಪ್ ಆಯ್ತಾ, ಪೇಮೆಂಟ್ ಬಂತ, ಹೊರಟ ಮನೆಗೆ, ಅಷ್ಟೇ ಇರುತ್ತೆ.